ಈಗ ಪರಮ ಪೂಜ್ಯರ ಬಾಲ್ಯದ ಜೀವನ ವೀರಾಪುರದಿಂದ ಪ್ರಾರಂಭವಾದ್ರೂ ಅವ್ರ ತಾಯಿ ತೀರ್ಕೊಂಡಿರ್ತಾರೆ. ಆಮೇಲೆ ಗುಂಡಿಗೆರೆನಲ್ಲಿ ಅವ್ರ ಅಕ್ಕ ಅವ್ರ ಮನೆಯಲ್ಲಿ ಬಾಲ್ಯದ ವಿದ್ಯಾಭ್ಯಾಸ ನಡೆಯುತ್ತೆ. ಆಮೇಲೆ ನಾಗವಲ್ಲಿಗೆ ಬಂದು ನಾಗವಲ್ಲಿನಲ್ಲಿ ಮಾಧ್ಯಮ ಸ್ಕೂಲನ್ನು ವಿದ್ಯಾಭ್ಯಾಸ ಆಗುತ್ತೆ. ಆಮೇಲೆ ಈಗೇನು ನಾವು ನಿಂತಿದ್ದೀವಿ ತುಮಕೂರಿನ ಜೂನಿಯರ್ ಕಾಲೇಜಿನ ಆವರಣ, ಇಲ್ಲಿ ಅವರು ಹೈಸ್ಕೂಲಿನ ಜೀವನವನ್ನ ಇಲ್ಲಿ ಪ್ರಾರಂಭ ಮಾಡ್ತಾರೆ.
ಹಾ ಹಾ. ಇಲ್ಲ, ಹೈಸ್ಕೂಲ್ ಓದಿದ್ದವರು.
ಇಲ್ಲಿ ಹೈಸ್ಕೂಲನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ಓದ್ತಾ ಇರ್ತಕ್ಕಂಥ ಸಮಯದಲ್ಲಿ ಆಗಿದ್ದಂಥ ಈಗ ಪ್ರಸಿದ್ಧ ಸಾಹಿತಿಗಳ ಕೆಲವು ಹೆಸರುಗಳನ್ನೆಲ್ಲ ಅವ್ರು ಹೇಳೋರು. ಅವರು ಪಾಠದ ಮಾಡ್ತಿದ್ದಂಥ ವಿಶೇಷತೆಗಳನ್ನು ಕೆಲವು ರಾತ್ರಿ ಪ್ರಸಾದ ನಂತರ ನನ್ನ ಜೊತೆ ಹಂಚ್ಕೊಳೋರು. ಈ ಶಾಲೆಯನ್ನ ಬಹಳ ಅವರು ಸ್ಮರಣೆ ಮಾಡ್ಕೊಳೋರು. ಈ ಶಾಲೆಯಲ್ಲಿ ಓದಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಗರಡಿ ಚಿಕ್ಕಣ್ಣನ ಪಾಳ್ಯ ಅಂತ ಇದೆ, ಅದನ್ನೀಗ ಸೋಮೇಶ್ವರ ಎಕ್ಸ್ಟೆನ್ಷನ್ ಅಂತಾರೆ.
ಹ್ಮ್ ಹ್ಮ್. ಹಾ ಹಾ.
ಆ ಗರಡಿ ಚಿಕ್ಕಣ್ಣನ ಪಾಳ್ಯದಲ್ಲಿ ರೂಮ್ ಮಾಡಿಕೊಂಡು ಸ್ವತಃ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇಲ್ಲಿ ಶಾಲೆಗೆ ಬರ್ತಾ ಇದ್ರು.
ಹ್ಮ್ ಹ್ಮ್.
ಆಗ ಪ್ಲೇಗ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್.
ಪ್ಲೇಗ್ ಬಂದ್ರೆ ಆವಾಗ ಪ್ಲೇಗಿಗೆ ಬೇರೆ ಪರಿಹಾರ ಇರ್ತಿರ್ಲಿಲ್ಲ, ಊರನ್ನ ಬಿಡಬೇಕಾಗಿತ್ತು.
ಹ್ಮ್ ಹ್ಮ್.
ಗರಡಿ ಚಿಕ್ಕಣ್ಣನ ಪಾಳ್ಯವನ್ನು ಬಿಟ್ಟು ಶೆಟ್ಟಿಹಳ್ಳಿಗೆ ಹೋಗಿ ಅವರು ರೂಮ್ ಮಾಡ್ತಾರೆ.
ಹ್ಮ್ ಹ್ಮ್.
ಶೆಟ್ಟಿಹಳ್ಳಿಗೂ ಪ್ಲೇಗ್ ಬಂದ್ಬಿಡುತ್ತೆ. ಆ ಪ್ಲೇಗ್ ಬಂದಂತ ಮಾರಿನೇ, ಪ್ಲೇಗಿನ ಮಾರಿನೇ ಅವ್ರನ್ನ ಸಿದ್ಧಗಂಗಾ ಮಠದ ಹತ್ರ ಕರ್ಕೊಂಡು ಹೋಗುತ್ತೆ.
ಓಕೆ, ಆ ಪ್ಲೇ ಅವ್ರಿಗೆ ವರವಾಯ್ತು.
ಹೊರವಾಯ್ತು.
ವರವಾಯ್ತು. ಹಾ
ಆ ಮಾರಿನೇ ಅವರನ್ನ ಅಲ್ಲಿ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಆಗ ಉದ್ದಾನ ಶಿವಯೋಗಿಗಳು ಯಾವಾಗ ಬಂದ್ರೆ ಯಾವಾಗ ಸೇರ್ಸ್ಕೊಳ ಕಾಲ ಹೋಗಯ್ಯ ಅಂದ್ಬಿಡ್ತಾರೆ. ಪಾಪ ಆಗ 40 ಮಕ್ಕಳಿದ್ದಿದ್ದು, ಅದಕ್ಕೆ ವ್ಯವಸಾಯ ದಾಸೋಹ ಮಾಡೋದು ಕಷ್ಟ ಆಯ್ತು.
ಹಾ. ನಾಲ್ಕಲ್ಲಿ 40 ಮಕ್ಕಳಿದ್ರು ಅವಾಗ.
ಆಗಿನ ಕಾಲಕ್ಕೆ 40 ಮಕ್ಕಳಿದ್ರು, ಅದಕ್ಕೆ ದಾಸೋಹ ಮಾಡೋದು ಕಷ್ಟ ಆಯ್ತು.
ಹಾ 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 ಹಾ.
ಮತ್ತೆ ವಸತಿ ಮಾಡಿಕೊಡೋದು ಕಷ್ಟ ಆಯ್ತು.
ಹ್ಮ್ ಹ್ಮ್.
ಹಾಗಾಗಿ ಆಗಲ್ಲ ಅಂತಾರೆ. ಆಮೇಲೆ ಅಲ್ಲೇ ಮರಳಾರಾಧ್ಯರ ಇದರಿಂದ ಅಲ್ಲೇ ಸೇರ್ಕೊಂತಾರೆ.
ಹ್ಮ್.
ಈ ರೀತಿ ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೆ ತುಮಕೂರಲ್ಲಿ ಬಂದಂತ ಪ್ಲೇಗಿನ ಮಾರಿಯೇನೆ ಒಂದು ಕಾರಣ ಆಗಿದೆ.
ಕಾರಣ ಆಯ್ತು. ನೋಡಿ ಸ್ನೇಹಿತರೆ, ನೋಡಿ, ಈ ಒಂದು ಸರ್ಕಾರಿ ಪದವಿ ತುಮಕೂರು ಹಾಕಿದ್ದಾರೆ.
ಕಾಲೇಜು.
ಸೊ ಇಲ್ಲೇ ಶಿವಕುಮಾರ ಸ್ವಾಮೀಜಿಗಳು ಓದಿದ್ದು. ಜೊತೆಗೆ ಅವರು ಇಲ್ಲಿಂದನೇ ಪ್ರೇರಿತ ಆಗಿ ಅವ್ರ ಮಠಕ್ಕೆ ಹತ್ರ ಮತ್ತು ಮಠ ಇರೋದ್ರಿಂದ ಅಲ್ಲಿಗೆ ಹೋದ್ರು ಅಂತ ಹೇಳಿ ನಮ್ಮ ಮೃತ್ಯುಂಜಯಪ್ಪರು ಹೇಳಿದಾರೆ. ಅವರು ಪ್ರತಿಯೊಂದು ಅನುಭವಗಳನ್ನ, ಏನು ಕಾಲೇಜಿನ ದಿನಗಳ ಅನುಭವಗಳನ್ನ ಪ್ರತಿಯೊಂದನ್ನು ಇವ್ರ ಜೊತೆ ಹಂಚ್ಕೊಂಡಿದ್ದಾರೆ. ಜೊತೆಗೆ ಅದ್ಭುತವಾದಂಥ ವಿಚಾರ ಇವರು ಕೂಡ ಅದನ್ನ ಡೈಲಿ ಡೈಲಿ ಬರವಣಿಗೆ ಬರೆದು ಅದನ್ನ ದಾಖಲೆ ಮಾಡಿ ಒಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಇವ್ರು ಹೇಳಾಗೆ ಇಲ್ಲಿಂದನೇ ಏನು ಅವರು ರೂಮ್ ಮಾಡ್ಕೊಂಡು ಇಲ್ಲಿ ಕಾಲೇಜಿಗೆ ಬರ್ತಾ ಇದ್ರು.